ನೂರ ಎರಡು ಪಾಯಿಂಟ್ ಒಂದು ಮೆಗಾ ಹರ್ಟ್ಸ್ಗಳು.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ,
ಇಂದಿನ ಕೃಷಿ ರಂಗ ಕಾರ್ಯಕ್ರಮವನ್ನು ಕೇಳುವಂತಹ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನೀವು ಕೇಳಲಿದ್ದೀರಿ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಬಳಕೆ ಹಾಗೂ ಅದರ ಮಹತ್ವ ಕುರಿತು ಮಣ್ಣು ತಜ್ಞರಾದ ಡಾಕ್ಟರ್ ಎಂವಿ ರವಿ ಅವರೊಡನೆ ಸಂದರ್ಶನ, ನಂತರ ಪೇಟೆ ಧಾರಣೆಯನ್ನ. ಹಾಗಾದರೆ ಮೊದಲಿಗೆ ಕೇಳೋಣ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಬಳಕೆ ಹಾಗೂ ಅದರ ಮಹತ್ವ ಕುರಿತು ಮಣ್ಣು ತಜ್ಞರಾದ ಡಾಕ್ಟರ್ ಎಂವಿ ರವಿಯವರೊಡನೆ ಸಂದರ್ಶನ. ಇವರನ್ನು ಸಂದರ್ಶಿಸುವವರು ಡಾಕ್ಟರ್ ವಿಜಿ ಬಾವಲತ್ತಿ. ಮೊದಲಿಗೆ ಒಂದು ವಾಣಿಜ್ಯ ಪ್ರಕಟಣೆ.
ಮನೆಯಲ್ಲಿ ಇದ್ದರೆ ಚಿನ್ನ, ಚಿಂತೆಯು ಏತಕ್ಕೆ ಎನ್ನ? Manappuram door step gold loan. ಊರು ತುಂಬ ಅಲಿಬೇಡ, ನಡೆದು ನಡೆದು ನೋಯ್ಬೇಡ, ಕೂಗಿದರೆ ಓಡಿ ಬರಲು ಯಾಕೆ ಅಲೆಯುವೆ? ಮನ್- ಈಗ ಮನೆಗೆ ದುಡ್ಡು ಬರುವುದು ಮಣಪ್ಪುರಂ ಗೋಲ್ಡ್ ಲೋನ್.
ಆಪ್ ಡೌನ್ಲೋಡ್ ಮಾಡಿ ಅಥವಾ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿರಿ. One eight double zero four two zero double two double three. ದುಡ್ಡು ನೀಡಲು ಬರುತ್ತದೆ Manappuram door step gold loan service.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ನ್ಯಾನೋ ಯೂರಿಯಾದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇತ್ತೀಚೆಗೆ ಸಾಕಷ್ಟು ನ್ಯಾನೋ ಯೂರಿಯಾದ ಬಗ್ಗೆ ವಿಜ್ಞಾನಿಗಳು ರೈತರಿಗೆ ಬಳಕೆ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ. ಸರ್ಕಾರ ಸಹ ನ್ಯಾನೋ ಯೂರಿಯಾವನ್ನ ಬಳಸಲಿಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಏನಿದು ನ್ಯಾನೋ ಯೂರಿಯಾ ಅಂದ್ರೆ, ಹೇಗೆ ಬಳಸಬೇಕು ಮತ್ತು ನಾವು ಬಳಸ್ತಕ್ಕಂಥ ಯೂರಿಯಾ ಗೊಬ್ಬರಕ್ಕೂ ಮತ್ತು ನ್ಯಾನೋ ಯೂರಿಯಾಕ್ಕೂ ಏನು ವ್ಯತ್ಯಾಸಗಳಿದ್ದಾವೆ, ಇದರ ಒಂದು ಮಹತ್ವ, ಪ್ರಯೋಜನಗಳು ಏನೇನು ಅಂತಕ್ಕಂಥ ವಿಚಾರವಾಗಿ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಮಣ್ಣು ವಿಜ್ಞಾನಿಗಳಾದಂಥ ಡಾಕ್ಟರ್ ಎಂ ಯು ರವಿ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ. ಡಾಕ್ಟರ್ ರವಿ ಅವರೇ, ನಮ್ಮ ರೈತರ ಪರವಾಗಿ ತಮಗೆ ಸ್ವಾಗತ. ನಮಸ್ಕಾರ ಡಾಕ್ಟರ್ ರವಿ.
ಎಲ್ಲರಿಗೂ ನಮಸ್ಕಾರ.
ಹೇಳಿ ಸರ್, ಮೊದಲನೇದಾಗಿ ಇತ್ತೀಚೆಗೆ ಸಾಕಷ್ಟು ನ್ಯಾನೋ ಯೂರಿಯಾದ ಬಗ್ಗೆ ರೈತರು ಕೇಳ್ತಾ ಇರ್ತಾರೆ. ಏನಿದು ನ್ಯಾನೋ ಯೂರಿಯಾ, ಬಳಸ್ಬೋದಾ ಹೇಗೆ ಅಂತಕ್ಕಂಥ ವಿಚಾರ. ಮೊದಲನೇದಾಗಿ ಹೇಳಿ, ಏನಿದು ನ್ಯಾನೋ ಯೂರಿಯಾ ಅಂದ್ರೆ?
ಈಗ ನ್ಯಾನೋ ಯೂರಿಯಾ ಅಂತಂದ್ರೆ ಅತ್ಯಂತ ಸಣ್ಣ ಕಣಗಳಿಂದ, ಯೂರಿಯಾ ಕಣಗಳಿಂದ ಮಾಡಿರ್ತಕ್ಕಂಥ ಒಂದು ದ್ರವರೂಪದ ಗೊಬ್ಬರ ಅಂತಂದ್ರೆ ತಪ್ಪಾಗಲಾರದು. ಈಗ ಸಾಮಾನ್ಯವಾಗಿ ಸಾಂಪ್ರದಾಯಿಕ ಯೂರಿಯಾವನ್ನ ನೋಡಿದಾಗ ಸ್ವಲ್ಪ ಕಾಳುಗಳು ದಪ್ಪ ಇರ್ತವೆ. ಇದನ್ನೇನೆ ಬಹಳ ಸಣ್ಣ ಸಣ್ಣ ಕಣಗಳನ್ನಾಗಿ ಮಾಡಿ ಇಪ್ಪತ್ತರಿಂದ ಐವತ್ತು ಎಂ ಎಂ ಸೈಜನ್ನ ಮಾಡಿಬಿಟ್ಟು ದ್ರಾವಣ ರೂಪದಲ್ಲಿ ತಯಾರು ಮಾಡಿರ್ತಕ್ಕಂಥ ಗೊಬ್ಬರ ಇದು. ಅತ್ಯಂತ ಸಣ್ಣ ಕಣಗಳಿರೋದ್ರಿಂದ ಸಸ್ಯಗಳು ಪರಿಣಾಮಕಾರಿಯಾಗಿ ಹೀರ್ಕೊಳ್ತವೆ ಸಿಂಪರಣೆಯನ್ನು ಮಾಡಿದಾಗ. ಒಂದ್ಸರಿ ಸಿಂಪರಣೆಯನ್ನ ಮಾಡಿದ್ರೆ ಎಲೆಗಳು, ಕಾಯಿಗಳು, ಹೂಗಳು ಮತ್ತೆ ಬೇರುಗಳವರೆಗೂ ಕೂಡ ವಿತಿನ್ ಒಂದು ಮಿನಿಟ್ ಅಲ್ಲಿ ಕಂಪ್ಲೀಟ್ ಆಗಿ ಗಿಡಕ್ಕೆ ಹರಡುತ್ತಿದ್ದು. ಯಾಕಂದ್ರೆ ಸಣ್ಣ ಕಣ ಇದೆ, ರಂಧ್ರಗಳ ಮುಖಾಂತರ, ಕೋಶಗಳ ಮುಖಾಂತರ ಮತ್ತೆ ನಾಳಗಳ ಮುಖಾಂತರ ಸಸ್ಯಗಳಿಗೆ ಅದು ಡೈರೆಕ್ಟ್ ಆಗಿ ತಲುಪುತ್ತೆ, ಬೇಗ ಪರಿಣಾಮಕಾರಿಯಾಗಿ ಕೂಡ ಆಗುತ್ತೆ. ಅದೇ ಸಾಂಪ್ರದಾಯಿಕ ಯೂರಿಯಾವನ್ನು ನಾವು ಉಪಯೋಗವನ್ನು ಮಾಡಿದಾಗ ಅದು ನೀರಿನಲ್ಲಿ ಕರಗಬೇಕು, ನಂತರ ಬೇರುಗಳು ಬರಬೇಕು, ನಂತರ ಅದು ಬರಬೇಕು. ಇಲ್ಲಿ ಸಿಂಪರಣೆ ಮೂಲಕ ಮಾಡೋದ್ರಿಂದ ಬೇಗ ಅದು ಚಿಕ್ಕ ಕಣಗಳಿರೋದ್ರಿಂದ ಬೇಗ ಹೀರ್ಕೊಂಡು ಪರಿಣಾಮಕಾರಿಯಾಗಿ ಬರುತ್ತೆ ಸರ್ ಇದು ನ್ಯಾನೋ ಯೂರಿಯಾ.
ಈಗ ನ್ಯಾನೋ ಯೂರಿಯಾವನ್ನ ಅಧಿಕೃತವಾಗಿ ಇದೇನು ಖಾಸಗಿ ಕಂಪನಿಯವರು ಉತ್ಪಾದನೆ ಮಾಡ್ತಾ ಇದ್ದಾರೆ ಅಥವಾ ಸರ್ಕಾರಿ ಸಂಸ್ಥೆಯವರು ನ್ಯಾನೋ ಯೂರಿಯಾನ ಉತ್ಪಾದನೆ ಮಾಡಿ ಈಗಾಗಲೇ ಮಾರುಕಟ್ಟೆಗೆ ಬಿಡುಗಡೆ ಆಗಿದೆ, ಹೇಗೆ ಇದು?
ಈಗ ನ್ಯಾನೋ ಯೂರಿಯಾ ಈಗ ಆಲ್ರೆಡಿ ಮಾರುಕಟ್ಟೆಗೆ ಬಿಡುಗಡೆ ಆಗಿದೆ. ಇದನ್ನ ಆ, ಪ್ರಾರಂಭವನ್ನ ಮಾಡಿರ್ತಕ್ಕಂಥವ್ರು ಆ ಖಲೋಲ, ಗುಜರಾತ್ನಲ್ಲಿರ್ತಕ್ಕಂಥ ಖಲೋಲ್ ಅಂತಕ್ಕಂಥ ಒಂದು ಜಾಗದಲ್ಲಿ ಅಲ್ಲಿ ನ್ಯಾನೋ ಬಯೋಟೆಕ್ನಾಲಜಿ ಸಂಶೋಧನಾ ಕೇಂದ್ರ ಇದೆ. ಅವರು ಇದನ್ನ ಮ್ಯಾನುಫ್ಯಾಕ್ಚರ್ ಅನ್ನ ಮಾಡಿದ್ದಾರೆ. ಇದನ್ನ ಇಫ್ಕೋ ಸಂಸ್ಥೆಯವರು ಪೇಟೆಂಟ್ ಅನ್ನ ತೆಗೆದುಕೊಂಡ್ಬಿಟ್ಟು ಅದನ್ನ ಅಧಿಕೃತವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಮಾರಾಟ ಮಳಿಗೆಗಳಲ್ಲಿ ಸಿಗ್ತಾ ಇದೆ. ಇದನ್ನ ಆನ್ಲೈನ್ ಅಲ್ಲೂ ಕೂಡ ಡಬ್ಲ್ಯೂ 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 ಬ ಇಫ್ಕೋ ಬಜಾರ್ ಡಾಟ್ ಇನ್ ಅಲ್ಲಿನೂ ಕೂಡ ನಾವು ನೇರವಾಗಿ ಬುಕ್ ಮಾಡಿಬಿಟ್ಟು ನಾವು ಅಧಿಕೃತವಾಗಿ ನಾವು ಪರ್ಚೇಸ್ ಅನ್ನ ಮಾಡಬಹುದು. ಇದರ ಒಂದು ಬೆಲೆ ಎರಡು ನೂರ ನಲವತ್ತು ರೂಪಾಯಿ ಐನೂರು ಎಂ ಎಲ್ ಒಂದು ಬಾಟಲಿಗೆ, ಅರ್ಧ ಲೀಟರ್ ಬಾಟಲಿಗೆ ಐನೂರ ನಲವತ್ತು ಇನ್ನೂರ ನಲವತ್ತು ರೂಪಾಯಿಗಳು.
ಈಗ ಅರ್ಧ ಬಾಟಲ್ ಒಂದು ನ್ಯಾನೋ ಯೂರಿಯಾವನ್ನ ತೆಗೆದುಕೊಂಡಾಗ ಅಲ್ಲಿ ಪೋಷಕಾಂಶದ ಪ್ರಮಾಣ ಅಂದ್ರೆ ಸಾರಜನಕದ ಪ್ರಮಾಣ ಎಷ್ಟಿರುತ್ತೆ? ಉದಾಹರಣೆ, ರೈತರು ಈಗ ಒಂದು ಚೀಲ ಯೂರಿಯಾ ಗೊಬ್ಬರ ತರ್ತಾರೆ. ಒಂದು ಚೀಲ ಯೂರಿಯಾ ಗೊಬ್ಬರ ತರೋದಕ್ಕೂ ಮತ್ತು ಒಂದು ಅರ್ಧ ಲೀಟರ್ ಬಾಟ್ಲ್ ಅಂದ್ರೆ ಐದ್ನೂರು M L nano urea bottle ತರೋದಕ್ಕೂ ಏನೇನು ವ್ಯತ್ಯಾಸಗಳಿದಾವೆ ಹೇಳಿ ಸ್ವಲ್ಪ.
ಈಗ ಸಾಮಾನ್ಯವಾಗಿ ಸಾಂಪ್ರದಾಯಿಕ ಯೂರಿಯಾದಲ್ಲಿ ನಮಗೆ ಗೊತ್ತಿರೋ ನಂಗೆ ನಲವತ್ತಾರು ಪರ್ಸೆಂಟ್ ಸಾರಜನಕ ಇರುತ್ತೆ. ಈ ಸಾಂಪ್ರದಾಯಿಕ ಈ ಒಂದು ನ್ಯಾನೋ ಯೂರಿಯಾದಲ್ಲಿ ಶೇಕಡ ನಾಲ್ಕರಷ್ಟು ಸಾರಜನಕ ಇರುತ್ತೆ. ಈ ಒಂದು ಸಾರಜನಕದ ಒಂದು ಕಣ ಅತ್ಯಂತ ಕಡಿಮೆ ಸೈಜಲ್ಲಿ ಇರೋದ್ರಿಂದ ಸಸ್ಯಗಳಲ್ಲಿ ಸಾಮಾನ್ಯವಾಗಿ ಎರಡರಿಂದ ನಾಲ್ಕು ಪರ್ಸೆಂಟ್ ಸಾರಜನಕ ಇರುತ್ತೆ. ಅದನ್ನ ದ್ರವರೂಪದಲ್ಲಿ ನ್ಯಾನೋ ಯೂರಿಯಾವನ್ನ ನಾಲ್ಕು ಪರ್ಸೆಂಟ್ ಸಾರಜನಕ ಇರೋದ್ರಿಂದ ಅದನ್ನ ಡೈರೆಕ್ಟ್ ಆಗಿ ನಾವು ಸಿಂಪರಣೆ ಮಾಡೋದ್ರಿಂದ ನೇರವಾಗಿ ಅದನ್ನ ಹೀರ್ಕೊಂಡ್ಬಿಟ್ಟು ನಂತರ ಇದು ಪರಿಣಾಮಕಾರಿಯಾಗಿ ಉಪಯೋಗ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಈಗ ನಡೆದಿರ್ತಕ್ಕಂಥ ಒಂದು ಸಂಶೋಧನೆಯ ಪ್ರಕಾರ ಒಂದು ಬಾಟಲ್ ನ್ಯಾನೋ ಯೂರಿಯಾ ಅರ್ಧ ಒಂದು ಬ್ಯಾಗ್ ನ್ಯಾನೋ ಒಂದು ಬ್ಯಾಗು ಸಾಂಪ್ರದಾಯಿಕ ಯೂರಿಯಾಗೆ ಸಮನಾಗಿರುತ್ತೆ. ಇದು ಒಂದು ಬಾಟ್ಲಿ ಇರೋದ್ರಿಂದ ಆರಾಮಾಗಿ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು, ಕೈ ಚೀಲದಲ್ಲಿ ಇಟ್ಕೊಂಡು ನಾವು ಬರ್ಬೋದು. ಯಾವುದೇ ತರಹದ ಟ್ರಾನ್ಸ್ಪೋರ್ಟೇಷನ್ಗೆ ಏನು ಕಾಸ್ಟ್ ಅಂತೂ ಬೀಳೋದಿಲ್ಲ. ಆಮೇಲೆ ಎಲ್ಲರೂ ಕೂಡ ಮಾರ್ಕೆಟಲ್ಲಿ ಹೋಗಿ ಅಥವಾ ಆನ್ಲೈನಲ್ಲೂ ಕೂಡ ಇದನ್ನು ಪರ್ಚೇಸ್ ಅನ್ನ ಮಾಡ್ಬೋದು.
ಈಗ ಒಂದು ಐವತ್ತು ಕೆಜಿಯ ಯೂರಿಯಾ ಬ್ಯಾಗ್ ಅನ್ನ ಅಂದ್ರೆ ನಮ್ಮ ಏನು ಸಾಂಪ್ರದಾಯಿಕ ನಲವತ್ತೈದು ಕೆಜಿ ಒಂದು ಯೂರಿಯಾ ಬ್ಯಾಗ್ ಅನ್ನ ಭೂಮಿಗೆ ಹಾಕಿದಾಗ ಎಷ್ಟು ಪೋಷಕಾಂಶಗಳು ಬೆಳೆಗೆ ಸಿಗ್ತವೆ? ಅದೇ ರೀತಿ ಈ ಒಂದು ಅರ್ಧ ಲೀಟರ್ ಅಂದ್ರೆ ಐದ್ನೂರು ಎಂ ಎಲ್ ನ್ಯಾನೋ ಯೂರಿಯಾವನ್ನ ಬಳಸಿದಾಗ ಅಷ್ಟೇ ಪ್ರಮಾಣದ ಪೋಷಕಾಂಶಗಳು ಬೆಳೆಗೆ ಸಿಗ್ತಾವಂತಿರ್ತಾವೆ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ಈಗ ಏನಂತಂದ್ರೆ ನ್ಯಾನೋ ಯೂರಿಯಾವನ್ನ ನಾವು ಕಂಪ್ಲೀಟ್ ಆಗಿ ಯೂರಿಯಾ ಗೊಬ್ಬರವನ್ನ ರೀಪ್ಲೇಸ್ ಮಾಡ್ರಿ ಅಂತ ನಾವ್ ಹೇಳ್ತಾ ಇಲ್ಲ. ನಾವ್ ಹೇಳ್ತಕ್ಕಂಥದ್ದು ನ್ಯಾನೋ ಯೂರಿಯಾವನ್ನ ಮೇಲುಗೊಬ್ಬರವಾಗಿ ಉಪಯೋಗವನ್ನ ಮಾಡ್ಬೇಕು. ಯಾಕಂದ್ರೆ ಸಾಂಪ್ರದಾಯಿಕ ಯೂರಿಯಾ ಒಂದು ಕ್ವಿಂಟಲ್ ಇತ್ತಂತಂದ್ರೆ ಅದರಲ್ಲಿ ಐವತ್ತು ಕೆಜಿ ಮೂಲ ಗೊಬ್ಬರವಾಗಿ ಸಾಂಪ್ರದಾಯಿಕ ಯೂರಿಯಾವನ್ನ ಹಾಕ್ಬೇಕಾಗುತ್ತೆ. ನ್ಯಾನೋ ಯೂರಿಯಾವನ್ನ ನಾವು ಮೂವತ್ತು ದಿವಸಗಳ ನಂತರ ಅಥವಾ ಬಿತ್ತಿದ ಬಿತ್ತಿದ ಮೂವತ್ತು ದಿವಸಗಳ ನಂತರ ಮತ್ತೆ ನಲವತ್ತೈದು ದಿವಸಗಳ ನಂತರ ನಾವು ಸಿಂಪರಣೆಯನ್ನ ಮಾಡಬೇಕು. ಇದನ್ನ ಮೇಲುಗೊಬ್ಬರವಾಗಿ ಸಿಂಪರಣೆಯ ಮುಖಾಂತರ ಉಪಯೋಗವನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಭೂಮಿಗೆ ಹಾಕಬಾರ್ದು. ಸೊ ಸಿಂಪರಣೆ ಮಾಡೋದ್ರಿಂದ ಹೆಚ್ಚಿನ ಒಂದು ಪರಿಣಾಮಕಾರಿ ಆಗುತ್ತೆ. ಐವತ್ತು ಪರ್ಸೆಂಟ್ ಸಾಂಪ್ರದಾಯಿಕ ಯೂರಿಯಾವನ್ನ ನಾವು ರೀಪ್ಲೇಸ್ ಮಾಡಬಹುದು. ರೀಪ್ಲೇಸ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಹಂಗಾಗೇನೆ ಸೆಂಟ್ರಲ್ ಗೌರ್ಮೆಂಟ್ನವರು ಕೂಡ, ಇಫ್ಕೋ ಕಂಪ್ನಿಯವರು ಕೂಡ ಮೂಲ ಗೊಬ್ಬರವಾಗಿ ಯೂರಿಯಾವನ್ನ ಐವತ್ತು ಪರ್ಸೆಂಟ್ ಉಪಯೋಗವನ್ನ ಮಾಡ್ರಿ, ಮೇಲುಗೊಬ್ಬರವಾಗಿ ನ್ಯಾನೋ ಯೂರಿಯಾವನ್ನ ನೀವು ಎರಡು ಬಾರಿ ಸಿಂಪರಣೆಯನ್ನ ಮಾಡಿದ್ರೆ ಉತ್ತಮವಾಗಿರ್ತಕ್ಕಂಥ ಇಳುವರಿಯನ್ನ ಪಡಿಬಹುದು ಅಂತ ಹೇಳಿದ್ದಾರೆ. ಈಗಾಗಲೇ ಅನೇಕ ಸಂಶೋಧನೆಗಳು ಕೂಡ ಇದರ ಬಗ್ಗೆ ನಡೆದವೆ. ಈಗ ಭಾರತ ಸರ್ಕಾರದವರು ಇದರ ಬಗ್ಗೆ ತೊಂಬತ್ನಾಲ್ಕು ಬೆಳೆಗಳ ಮೇಲೆ ಪ್ರಯೋಗವನ್ನು ಮಾಡಿದ್ದಾರೆ. ಸುಮಾರು ಹನ್ನೊಂದು ಸಾವಿರ ಪ್ರಯೋಗಗಳನ್ನ ಮಾಡಿಬಿಟ್ಟು ನಂತರ ಇದನ್ನ ಮಾರ್ಕೆಟ್ಗೆ ಬಿಟ್ಟಿದ್ದಾರೆ. ಇದರಿಂದ ಶೇಕಡ ತೊಂಬತ್ತರಷ್ಟು ಸಾರಜನಕದ ಒಂದು ದಕ್ಷತೆಯನ್ನು ಹೆಚ್ಚಿಸಬಹುದು. ಈಗ ಸಾಂಪ್ರದಾಯಿಕ ಯೂರಿಯಾವನ್ನು ಉಪಯೋಗವನ್ನು ಮಾಡೋದ್ರಿಂದ ಮೂವತ್ತರಿಂದ ಐವತ್ತು ಪರ್ಸೆಂಟ್ ನಮಗೆ ಸಾರಜನಕ ಉಪಯೋಗ ಆಗುತ್ತೆ. ಉಳಿದದ್ದು ನೈಟ್ರೇಟ್ ರೂಪದಲ್ಲಿ ಅಥವಾ ಅಮೋನಿಕ ರೂಪದಲ್ಲಿ ನಮಗೆ ಲಾಸ್ ಆಗ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಅದೇ ನ್ಯಾನೋ ಯೂರಿಯಾವನ್ನು ಉಪಯೋಗವನ್ನು ಮಾಡೋದ್ರಿಂದ ಶೇಕಡ ತೊಂಬತ್ತರಷ್ಟು ಸಾರಜನಕ ಉಪಯೋಗವನ್ನ ಆಗುತ್ತೆ. ಇದರಿಂದ ಬಹಳ ಪರಿಣಾಮಕಾರಿಯಾಗಿ ಇಳುವರಿ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ.
ಈಗ ಮುಖ್ಯವಾಗಿ ಭತ್ತವನ್ನ ಹೆಚ್ಚಿನ ಕ್ಷೇತ್ರದಲ್ಲಿ ರೈತರು ಬೆಳೀತಾ ಇದ್ದಾರೆ. ಮೇಲುಗೊಬ್ಬರವಾಗಿ ಎರಡರಿಂದ ಮೂರು ಸಾರಿ ಯೂರಿಯಾವನ್ನ ಭತ್ತಕ್ಕೆ ಕೊಡ್ತಿರ್ತಾರೆ. ಇಲ್ಲಿ ಭತ್ತವನ್ನ ಬೆಳೆಯುವಂತಹ ರೈತ ಬಾಂಧವರು ನ್ಯಾನೋ ಯೂರಿಯಾವನ್ನ ಯಾವ ರೀತಿ ಬಳಸಬಹುದು? ಇಲ್ಲಿ
ಭತ್ತವನ್ನ ಬೆಳೀತಕ್ಕಂಥ ರೈತರಿಗೆ ಒಂದು ಕ್ಲೂ ಅಥವಾ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವೇನು ಮೂಲ ಗೊಬ್ಬರವಾಗಿ ಯೂರಿಯಾವನ್ನು ಉಪಯೋಗವನ್ನು ಮಾಡ್ತೀರೋ ಅದನ್ನ ನೀವು ಮೂಲ ಗೊಬ್ಬರವಾಗಿ ಉಪಯೋಗವನ್ನು ಮಾಡ್ರಿ. ಸಾಮಾನ್ಯವಾಗಿ ಭತ್ತ ಬೆಳೀತಕ್ಕಂಥ ರೈತರು ಹತ್ತು ದಿವಸಕ್ಕೆ ಒಮ್ಮೆ ಯೂರಿಯಾ ಗೊಬ್ಬರವನ್ನ ಹಾಕ್ತಲೇ ಇರ್ತಾರೆ. ಆಲ್ಮೋಸ್ಟ್ ಶಿಫಾರಸಿಗಿಂತ ಎರಡರಿಂದ ಮೂರು ಪಟ್ಟು ಯೂರಿಯಾ ಗೊಬ್ಬರವನ್ನ ಹಾಕ್ತಾರೆ. ಈ ನ್ಯಾನೋ ಯೂರಿಯಾವನ್ನ ನಾಟಿ ಮಾಡಿದ ಮೂವತ್ತು ದಿವಸ ಆದ ನಂತರ, ಅಂದ್ರೆ ಕವಲೊಡೆಯುವ ಸಮಯದಲ್ಲಿ, ಕವಲು ಬರ್ತಕ್ಕಂಥ ಸಮಯದಲ್ಲಿ ಒಂದು ಬಾರಿ ಸಿಂಪರಣೆಯನ್ನ ಮಾಡಬೇಕು. ಅದೇ ರೀತಿ ಹೂ ಬಿಡ್ತಕ್ಕಂಥ ಮುಂಚಿತವಾಗಿ ಒಮ್ಮೆ ಸಿಂಪರಣೆಯನ್ನ ಮಾಡಿದ್ರೆ ಹೆಚ್ಚು ಪರಿಣಾಮಕಾರಿಯಾಗುತ್ತೆ. ಇದರ ಬಗ್ಗೆ ವಿಶ್ವವಿದ್ಯಾಲಯಗಳಲ್ಲಿ, ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ, ಸಂಶೋಧನಾ ಕೇಂದ್ರಗಳಲ್ಲಿ ಬಹಳಷ್ಟು ಪ್ರಯೋಗಗಳನ್ನ ನಾವು ಮಾಡಿದ್ದೇವೆ. ಹಾಗಾಗಿ ನಾಟಿ ಮಾಡಿದ ಮೂವತ್ತು ದಿವಸಗಳ ನಂತರ ಮತ್ತು ನಲವತ್ತೈದು ದಿವಸಗಳಿಗೆ ಒಮ್ಮೆ ನಾವು ಸಿಂಪರಣೆಯನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗಲೂ ಕೂಡ ಹೆಚ್ಚಿನ ಒಂದು ಪರಿಣಾಮಕಾರಿಯಾಗಿ ಆಗುತ್ತೆ. ಇದರಿಂದ ಶೇಕಡ ಐವತ್ತರಷ್ಟು ಸಾಂಪ್ರದಾಯಿಕ ಯೂರಿಯಾವನ್ನ ನಾವು ರೀಪ್ಲೇಸ್ಮೆಂಟ್ ಮಾಡ ಮಾಡ್ದಂಗಾಗುತ್ತೆ. ಖರ್ಚು ಕೂಡ ಕಡಿಮೆ ಆಗುತ್ತೆ, ಹೆಚ್ಚಿನ ಇಳುವರಿ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ.
ಇನ್ನು ಈ ನ್ಯಾನೋ ಯೂರಿಯಾವನ್ನ ಸಿಂಪರಣೆ ಮುಖಾಂತರ ಮಾತ್ರ ಬೆಳೆಗಳಿಗೆ ಕೊಡಬೇಕು ಅಂತಕ್ಕಂಥ ವಿಚಾರ ಹೇಳಿದ್ರಿ. ಇದನ್ನ ಯಾವ ರೀತಿ ಸಿಂಪರಣೆ ಮಾಡಬೇಕು, ಹೇಗೆ ಸಿದ್ಧಪಡಿಸ್ಕೋಬೇಕು, ಬಳಸ್ತಕ್ಕಂಥ ವಿಧಾನ ಜೊತೆಗೆ ಯಾವ ರೀತಿ ಇದು ನಾವು ಸಿಂಪರಣೆ ಮಾಡಿದ ಮೇಲೆ ಯಾವ ರೀತಿ ಬೆಳೆಯಲ್ಲಿ ಕೆಲಸವನ್ನ ಮಾಡುತ್ತೆ ಇದು?
ಈಗ ಸಾಮಾನ್ಯವಾಗಿ ಒಂದು ನ್ಯಾನೋ ಯೂರಿಯಾ ಐನೂರು ಎಂ ಎಲ್ ಬಾಟ್ಲಲ್ಲಿ ಅಥವಾ ಅರ್ಧ ಲೀಟರ್ ಬಾಟ್ಲಲ್ಲಿ ಬರುತ್ತೆ. ಇದನ್ನ ಉಪಯೋಗಿಸ್ತಕ್ಕಂಥ ಮುಂಚಿತವಾಗಿ ಅದನ್ನ ನಾವು ಚೆನ್ನಾಗಿ ಅಲ್ಲಾಡಿಸ್ ಚೆನ್ನಾಗಿ ಅಲ್ಲಾಡಿಸ್ಬಿಟ್ಟು ಉಪಯೋಗವನ್ನ ಮಾಡಬೇಕಾಗುತ್ತೆ. ನಮ್ಮ ಒಂದು ಸಂಶೋಧನೆಯ ಪ್ರಕಾರ ಎರಡರಿಂದ ನಾಲ್ಕು ಎಂ ಎಲ್ ಒಂದು ಲೀಟರ್ಗೆ ಬೆರೆಸ್ಬಿಟ್ಟು ಸಿಂಪರಣೆಯನ್ನ ಮಾಡಬೇಕು. ಅದು ಭತ್ತಕ್ಕಾದ್ರೆ ಈಗ ಆಲ್ರೆಡಿ ತಿಳಿಸಿರುವಂತೆ ಮೂವತ್ತು ದಿವಸ ಮತ್ತು ನಲವತ್ತೈದು ದಿವಸಕ್ಕೆ ನಾವು ಉಪಯೋಗವನ್ನು ಮಾಡಬೇಕು. ಯಾವಾಗ ನಾವು ಸಿಂಪರಣೆಯನ್ನ ಮಾಡ್ತೀವೋ ಇಮ್ಮಿಡಿಯೇಟ್ ಆಗಿ ಎಲೆಗಳ ಎಲೆಗಳಲ್ಲಿರ್ತಕ್ಕಂಥ ರಂಧ್ರಗಳಿಗೆ ಹೋಗುತ್ತೆ ಫಸ್ಟ್, ನಂತರ ನಂತರ ಕೋಶಕ್ಕೆ ಹೋಗುತ್ತೆ. ಕೋಶದಿಂದ ಮತ್ತೆ ಫ್ಲೂಯಮ್ ಅಂತಕ್ಕಂಥ ನಾಳಗಳಿಗೆ ಬಂದ್ಬಿಟ್ಟು ಎಲೆ, ಕಾಯಿ ಮತ್ತೆ ಹೂಗಳಿಗೆ ಮತ್ತು ಬೇರುಗಳಿಗೆ ಅದು ಹರಡ್ಬಿಡುತ್ತೆ, ಹರಡುತ್ತೆ, ಬೇಗ ಹರಡುತ್ತೆ. ಇದನ್ನ ಆದಷ್ಟು ನಾವು ಬೆಳೆ ಬೆಳಿಗ್ಗೆ ಅಥವಾ ಸಾಯಂಕಾಲ ಸಿಂಪರಣೆ ಮಾಡೋದು ಬಹಳ ಉತ್ತಮ. ಸಿಂಪರಣೆನ ಯಾವಾಗಲೂ ಬೆಳಿಗ್ಗೆ ಅಥವಾ ಸಾಯಂಕಾಲ ಮಾಡ್ತಾರೆ. ಇಲ್ಲಿನೂ ಕೂಡ ನಾವು ಬೆಳಿಗ್ಗೆ ಮತ್ತು ಸಾಯಂಕಾಲವನ್ನ ಉಪಯೋಗವನ್ನು ಮಾಡಿದ್ರೆ ಉತ್ತಮ ಆಗುತ್ತೆ. ಆಮೇಲೆ ಹೆಚ್ಚು ಕೂಡ ಪರಿಣಾಮಕಾರಿ ಆಗುತ್ತೆ. ಆದಷ್ಟು ಉಪಯೋಗ ಮಾಡುವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಉಪಯೋಗವನ್ನು ಮಾಡ್ಬೋದು. ಕೆಲವೊಂದು ಕೀಟನಾಶಕಗಳ ಜೊತೆಗೆ, ಕೆಲವೊಂದು ರೋಗನಾಶಕಗಳ ಜೊತೆಗೂ ಕೂಡ ಮಿಕ್ಸ್ ಮಾಡಿ ಮಾಡ್ಬೋದು. ಕೆಲವೊಂದು ಕರಗ್ತಕ್ಕಂಥ ನೀರಿನಲ್ಲಿ ಕರಗ್ತಕ್ಕಂಥ ಗೊಬ್ಬರಗಳ ಜೊತೆಗೂ ಕೂಡ ನಾವು ಉಪಯೋಗವನ್ನ ಮಾಡ್ಬೇಕು.
ಮಾಡಬಹುದು. ಆಮೇಲೆ ಕೆಲವು ಕೃಷಿ ರಾಸಾಯನಿಕಗಳ ಜೊತೆಗೂ ಕೂಡ ನಾವು ಬೆರೆಸಿ ಮಾಡಬೇಕಾಗುತ್ತೆ. ಸೊ ಈಗಾಗಲೇ ಇಫ್ಕೋ ಕಂಪ್ನಿಯವರು ಮತ್ತೆ ಈಗ ಆಲ್ರೆಡಿ ಸಂಶೋಧನೆಯನ್ನ ನಡೆಸಿ, ವಿಶ್ವವಿದ್ಯಾಲಯಗಳಲ್ಲಿ ಸಂಶೋಧನೆಯನ್ನು ನಡೆಸಿ ಬಹಳಷ್ಟು ಕೀಟನಾಶಕ ಮತ್ತು ರೋಗನಾಶಕಗಳಿಗೆ ರೋಗನಾಶಕಗಳ ಒಂದು ಔಷಧಿಯ ಜೊತೆಗೆ ಮಿಶ್ರಣವನ್ನು ಮಾಡ್ತಾರೆ. ರೈತರಿಗೆ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಯಾವುದೇ ಕೀಟನಾಶಕ ಅಥವಾ ರೋಗನಾಶಕದ ಜೊತೆಗೆ ಮಿಶ್ರಣವನ್ನು ಮಾಡಿ ಸಿಂಪರಣೆಯನ್ನ ಮಾಡ್ಬೇಕಾದ್ರೆ ಜಾರ್ ಟೆಸ್ಟ್ ಅಂತ ಮಾಡ್ಬೇಕು. ಜಾರ್ ಟೆಸ್ಟ್ ಅಂದ್ರೆ ಏನಂದ್ರೆ, ಒಂದು ಪ್ರಣಾಳಿಕೆಯನ್ನ ತೆಗೆದುಕೊಂಡು ಟೆಸ್ಟ್ ಟ್ಯೂಬ್ ಅಂತಿರಲ್ಲ, ಟೆಸ್ಟ್ ಟ್ಯೂಬ್ ತಗೊಂಡು ಅದರಲ್ಲಿ ಒಂದ್ ಎರಡು ಎಮ್ ಎಲ್ ನ್ಯಾನೋ ಯೂರಿಯಾ ಹಾಕ್ರಿ, ಒಂದೆರಡು ಎಮ್ ಎಲ್ ಕೀಟನಾಶಕ ಅಥವಾ ರೋಗನ ರೋಗನಾಶಕವನ್ನ ಹಾಕ್ರಿ, ಒಂದೆರಡು ಎಮ್ ಎಲ್ ವಾಟರ್ ಹಾಕ್ರಿ. ಇವು ಮೂರನ್ನ ಮಿಕ್ಸ್ ಮಾಡಿದಾಗ ಕಂಪ್ಲೀಟ್ ಆಗಿ ಕರಗಬೇಕದು. ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಮೊಸರು ಮೊಸರು ತರ ಆಗೋದು, ಗಟ್ಟಿ ಆಗೋದು, ಈ ತರ ಆಗ್ಬಾರ್ದು. ಈ ತರ ಆಯ್ತು ಅಂತಂತಂದ್ರೆ ಅದು ಕಂಪ್ಯಾಟಬಿಲಿಟಿ ಇರೋದಿಲ್ಲ. ಅದನ್ನ ನಾವು ಮಿಕ್ಸ್ ಮಾಡಿ ಸಿಂಪರಣೆಯನ್ನ ಮಾಡ್ಬೋದು. ಸಂಪೂರ್ಣವಾಗಿ ಕರಗ್ತಪ್ಪ ಅಂತಂದ್ರೆ ಇಮಿಡಿಯೇಟ್ ನಾವು ಕೀಟನಾಶಕ ಅಥವಾ ರೋಗನಾಶಕದ ಜೊತೆಗೆ ಮಿಶ್ರಣವನ್ನ ಮಾಡಿಬಿಟ್ಟು ನಾವು ಸಿಂಪರಣೆಯನ್ನ ಮಾಡ್ಬೋದು.
ಈಗ ವಿಶೇಷವಾಗಿ ಬಹಳಷ್ಟು ಮಳೆ ಆಗಿರುತ್ತೆ, ಗೊಬ್ಬರ ಹಾಕ್ಲಿಕ್ಕೆ ಮೇಲು ಗೊಬ್ಬರ ಹಾಕ್ಲಿಕ್ಕೆ ಅವಕಾಶ ಇರೋದಿಲ್ಲ, ಭೂಮಿ ಎಲ್ಲ ಒದ್ದೆ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಈ ನ್ಯಾನೋ ಯೂರಿಯಾವನ್ನ ಮೇಲು ಗೊಬ್ಬರವಾಗಿ ಬೆಳೆಗಳಿಗೆ ಸಿಂಪರಣೆ ಮಾಡ್ಲಿಕ್ಕೆ ಅನುಕೂಲ ಆಗತ್ತಂತೀರ ಹೇಗೆ?
ಈಗ ನ್ಯಾನೋ ಯೂರಿಯಾ ಅಂದೇಟ್ಗೆ ಇದು ಒಂದು ದ್ರವರೂಪದಲ್ಲಿರ್ತಕ್ಕಂಥ ಗೊಬ್ಬರ, ಯಾವುದೇ ಕಾರಣಕ್ಕೂ ಭೂಮಿಗೆ ಹಾಕ್ಬಾರ್ದು ಅಂತ ಈಗಾಗಲೇ ತಿಳಿಸಿದೀವಿ. ಸಿಂಪರಣೆಯ ಮುಖಾಂತರ ನಾವು ಹಾಕ್ಬೇಕಾಗುತ್ತೆ. ಮೂವತ್ತು ದಿವಸ ಮತ್ತು ನಲವತ್ತೈದು ದಿವಸ ಅಥವಾ ಕವಲೊಡೆಯ ಸಮಯದಲ್ಲಿ ಅಥವಾ ಹೂವು ಬರ್ತಕ್ಕಂಥ ಮುಂಚಿತವಾಗಿ ನಾವು ಹಾಕ್ಬೇಕಾಗುತ್ತೆ. ಅಕಸ್ಮಾತ್ ಆಗಿ ಏನಾದ್ರೂ ಮಳೆ ಬಂತಪ್ಪ ಅಂತಂದ್ರೆ ಸಿಂಪಡಿಸುವಾಗ ಹನ್ನೆರಡು ತಾಸುಗಳ ಮುಂಚೆ ಸಿಂಪರಣೆ ಆಗುತ್ತೆ. ಹನ್ನೆರಡು ತಾಸುಗಳ ಒಳಗಡೆ ಏನಾರ ಮಳೆ ಬಂತಂದ್ರೆ ನಾವು ಮತ್ತೊಮ್ಮೆ ನಾವು ಸಿಂಪರಣೆಯನ್ನ ಮಾಡ್ಬೇಕು.
ಇನ್ನ ನ್ಯಾನೋ ಯೂರಿಯಾವನ್ನ ಬಳಸುವಾಗ ಏನು ಮುನ್ನೆಚ್ಚರಿಕೆಗಳು ಅಥವಾ ಅದರ ಒಂದು ನಾವೇನಂತೀವಿ ಸಂರಕ್ಷಣೆ ಮಾಡಬೇಕಾದಂಥ ಕ್ರಮಗಳು ಯಾವ ರೀತಿ ಇದಾವಂತೆ?
ಈಗ ನ್ಯಾನೋ ಯೂರಿಯಾವನ್ನ ನಾವು ಉಪಯೋಗವನ್ನ ಮಾಡ್ಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಚೆನ್ನಾಗಿ ಅಲ್ಲಾಡಿಸ್ಬೇಕು, ಬಾಟ್ಲನ್ನ ಚೆನ್ನಾಗಿ ಅಲ್ಲಾಡಿಸ್ಬೇಕು. ನಂತರ ಎರಡರಿಂದ ನಾಲ್ಕು ಎಮ್ ಎಲ್ ಒಂದು ಲೀಟರ್ಗೆ ನಾವು ಬೆರೆಸ್ಬಿಟ್ಟು ಉಪಯೋಗವನ್ನು ಮಾಡಬೇಕು. ಯಾರು ಸಿಂಪರಣೆ ಮಾಡ್ತಾರೋ ಅವರು ಮುಖ ಗೌಸನ್ನ ಹಾಕ್ಬೇಕಾಗತ್ತೆ, ಕೈ ಗೌಸನ್ನ ಹಾಕ್ಬೇಕಾಗತ್ತೆ. ಆದಷ್ಟು ನ್ಯಾನೋ ಯೂರಿಯಾವನ್ನ ಮನೆಗೆ ತೆಗೆದುಕೊಂಡು ಬಂದಾಗ ಮಕ್ಕಳಿಗೆ ಸಿಗದಂತೆ ಇಡಬೇಕಾಗತ್ತೆ, ತಂಪಾದ ವಾತಾವರಣದಲ್ಲಿ ಇಡಬೇಕಾಗತ್ತೆ. ಒಣಗಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ನಾವು ಇಟ್ಟು ಎರಡು ವರ್ಷಗಳ ಒಳಗಡೆ ನಾವು ಉಪಯೋಗವನ್ನು ಮಾಡಬೇಕಾಗತ್ತೆ. ಒಂದು ಎಕ್ಸ್ಪೈರಿ ಡೇಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ನ್ಯಾನೋ ಯೂರಿಯಾ ಮ್ಯಾನುಫ್ಯಾಕ್ಚರ್ ಡೇಟ್ ಇಂದ ಎರಡು ವರ್ಷದ ಒಳಗಡೆ ಉಪಯೋಗವನ್ನು ಮಾಡಿದ್ರೆ ಹೆಚ್ಚಿನ ಒಂದು ಪರಿಣಾಮಕಾರಿ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಆದಷ್ಟು ಎರಡು ವರ್ಷಗಳ ಒಳಗಡೆನೆ ನ್ಯಾನೋ ಯೂರಿಯಾವನ್ನ ಉಪಯೋಗವನ್ನು ಮಾಡ್ತಕ್ಕಂಥದ್ದು ಉತ್ತಮ.
ಮುಖ್ಯವಾಗಿ ರೈತರು ಕೇಳ್ತಿರ್ತಾರೆ, ಇದರಲ್ಲಿ ಎಲ್ಲೆಲ್ಲಿ ಪ್ರಯೋಗ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಆಮೇಲೆ ಫಲಿತಾಂಶಗಳು ಯಾವ ರೀತಿ ಬಂದಿದ್ದಾವೆ ಅಂತಕ್ಕಂಥದ್ದು ಅಧಿಕೃತವಾಗಿ ರೈತರು ಕೇಳ್ತಿರ್ತಾರೆ. ಹೇಗೆ ಇದ್ರ ಬಗ್ಗೆ ಏನ್ ಹೇಳ್ತಾರೆ ರೈತರಿಗೆ ತಾವು?
ಈ ಒಂದು ನ್ಯಾನೋ ಯೂರಿಯಾದ ಬಗ್ಗೆ ಬಹಳಷ್ಟು ಸಂಶೋಧನೆಗಳನ್ನ ಮಾಡಿದರೆ ಸುಮಾರು ತೊಂಬತ್ನಾಲ್ಕು ಬೆಳೆಗಳ ಮೇಲೆ ಇದರ ಪ್ರಯೋಗವನ್ನ ಮಾಡಿದರೆ ಸುಮಾರು ಹನ್ನೊಂದು ಸಾವಿರ ಎಕ್ಸ್ಪೆರಿಮೆಂಟ್ಗಳನ್ನ ದೇಶಾದ್ಯಂತ ದೇಶಾದ್ಯಂತ ಮಾಡಿದ್ದಾರೆ. ಇದು. ಈ ಒಂದು ಸಂಶೋಧನೆಗಳನ್ನ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಸಂಶೋಧನಾ ಕೇಂದ್ರ ಆಗಿರ್ಬೋದು, ಮತ್ತೆ ಯೂನಿವರ್ಸಿಟಿನಲ್ಲಿ ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿಬಿಟ್ಟು ನಂತರ ಅಧಿಕೃತವಾಗಿ ಇದನ್ನ ರಸಗೊಬ್ಬರಗಳ ಕಾಯ್ದೆಯ ಅಡಿಯಲ್ಲಿ ಎಫ್ ಸಿ ಅಂತ ಕರೀತಾರೆ, fertiliser control order nineteen eighty five ಅಡಿಯಲ್ಲಿ ಬರಂಗೆ ಮಾಡಿಕೊಂಡು ಅಧಿಕೃತವಾಗಿ ಇದನ್ನ ಜೂನ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನ ಮಾರ್ಕೆಟ್ಗೆ ಬಿಟ್ಟಿದ್ದಾರೆ.
ಇನ್ನ ರೈತರಿಗೆ ಇದು ಎಲ್ಲಿ ಸಿಗ್ತತ ಗೊಬ್ಬರ ನ್ಯಾನೋ ಯೂರಿಯಾ? ತಾವು ಹೇಳಿದ್ರಿ ಇದೀಗ ಎರಡು ವರ್ಷ ಒಳಗಾಗಿ ಇದನ್ನ ಬಳಸಬೇಕು, ಆ ಎಕ್ಸ್ಪೈರಿ ಡೇಟ್ ಇರತಕ್ಕಂಥ ವಿಚಾರ. ಎಲ್ಲೆಲ್ಲಿ ಸಿಗ್ತತ? ಜೊತೆಗೆ ಆ, ರೈತರಿಗೆ ಬಳಸುವಂತ ರೈತರಿಗೆ ಏನು ಒಂದು ಸಲಹೆ ಸೂಚನೆಗಳನ್ನ ಕೊಡ್ತಿರ್ತಾವು? ವಿಶೇಷವಾಗಿ ರಾಯಚೂರು ಜಿಲ್ಲೆ ರೈತರು ಇರ್ಬೋದು ಅಥವಾ ನಮ್ಮ ಕೊಪ್ಪಳ ಜಿಲ್ಲೆ ರೈತರು ಇರ್ಬೋದು. ಆ ಇದರ ಬಳಕೆ ಬಗ್ಗೆ ಈಗ ಒಂದು ಚೀಲ ಯೂರಿಯಾ ಬಳಸ್ತಾರೆ, ಅದಕ್ಕೆ ಇದಕ್ಕೆ ಹೇಳಿರ್ತಾವ ಲಾಭ ಏನು ಅಂತಕ್ಕಂಥ ವಿಚಾರ. ಕೊನೆಯದಾಗಿ ರೈತರಿಗೆ ನಿಮ್ಮ ಸಲಹೆ ಸೂಚನೆ ಕಿವಿ ಮಾತುಗಳೇನು?
ಈಗ ಸಾಮಾನ್ಯವಾಗಿ ನಮ್ಮ ಒಂದು ಭಾರತ ದೇಶದಲ್ಲಾಗ್ಲಿ ಕರ್ನಾಟಕದಲ್ಲಾಗ್ಲಿ ಸಾರಜನಕದ ಒಂದು ಕೊರತೆ ಜಾಸ್ತಿ. ನಮ್ಮ ಒಂದು ರಾಯಚೂರು ಭಾಗದಲ್ಲಿ ಹೆಚ್ಚಾಗಿ ಭತ್ತವನ್ನ ಬೆಳೀತಾ ಇದ್ದಾರೆ, ಅದರ ಜೊತೆಗೆ ಸೂರ್ಯಕಾಂತಿ, ಹತ್ತಿಯನ್ನ ಬೆಳೀತಾ ಇದ್ದಾರೆ. ಈಗ ಈ ಈ ಈ ಸಾಮಾನ್ಯವಾಗಿ ಭತ್ತದಲ್ಲಿ ಏನಾಗುತ್ತೆ ಅಂತಂದ್ರೆ ಶೇಕಡ ಮೂವತ್ತರಿಂದ ಐವತ್ತು ಪಟ್ಟು ಸಾರಜನಕ ಅಥವಾ ಯೂರಿಯಾ ಲಾಸ್ ಆಗ್ತಕ್ಕಂಥದ್ನ ನಾವು ನೋಡ್ತಾ ಇದೀವಿ. ಸೊ ಈ ತರ ಲಾಸ್ ಆಗೋದ್ರಿಂದ ಸರಿಯಾಗಿ ಯೂರಿಯಾ ಸದ್ಬಳಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇಫ್ಕೋ ಕಂಪ್ನಿಯವರು ಈ ಒಂದು ನ್ಯಾನೋ ಯೂರಿಯಾವನ್ನ ತೆಗೆದುಕೊಂಡು ಬಂದಿದ್ದಾರೆ. ಇದನ್ನ ಮೇಲುಗೊಬ್ಬರವಾಗಿ ರೈತರು ಎರಡರಿಂದ ಮೂರು ಬಾರಿ ಸಾರಜನಕದ ಅವಶ್ಯಕತೆಗೆ ತಕ್ಕಂತೆ, ಸಸ್ಯಗಳಿಗೆ ತಕ್ಕಂತೆ ನಾವು ಅದನ್ನ ಉಪಯೋಗವನ್ನ ಮಾಡಬೇಕಾಗತ್ತೆ. ಈ ಒಂದು ನ್ಯಾನೋ ಯೂರಿಯಾವನ್ನ ಉಪಯೋಗವನ್ನ ಮಾಡೋದ್ರಿಂದ ಸಾರಜನಕದ ಒಂದು ಸದ್ಬಳಕೆ ಶೇಕಡ ತೊಂಬತ್ತರಷ್ಟು ಹೆಚ್ಚಾಗುತ್ತೆ, ನಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಸೊ ಈ ಒಂದು ನ್ಯಾನೋ ಯೂರಿಯಾವನ್ನ ಬಳಕೆ ಮಾಡೋದ್ರಿಂದ ನಮ್ಮ ಒಂದು ಭಾರತ ದೇಶಕ್ಕೆ ಆರು ಸಾವಿರದಿಂದ ಎಂಟು ಸಾವಿರ ಕೋಟಿ ಉಳಿತಾಯ ಆಗುತ್ತೆ ವಿದೇಶಿ ವಿನಿಮಯದಲ್ಲಿ. ಸೊ ಈ ರೀತಿ ಉಳಿದಿರ್ತಕ್ಕಂಥ ಅಮೌಂಟ್ ಅನ್ನ ಬೇರೆ ಬೇರೆ ಯೋಜನೆಗಳಿಗೆ ಸರ್ಕಾರದವರು ಉಪಯೋಗವನ್ನ ಮಾಡಬಹುದು. ಇಂತಹ ಒಂದು ನ್ಯಾನೋ ಯೂರಿಯಾವನ್ನ ಆತ್ಮನಿರ್ಭರ ಯೋಜನೆಯ ಅಡಿಯಲ್ಲಿ ನ್ಯಾನೋ ಬಯೋಟೆಕ್ನಾಲಜಿ ಸೆಂಟರ್ ಅವರು ಇಫ್ಕೋ ಕಂಪನಿಯವರಿಗೆ ಪೇಟೆಂಟ್ ಆಗಿ ಮಾಡಿಕೊಟ್ಟಿದ್ದಾರೆ. ಇದನ್ನ ಆದಷ್ಟು ರೈತರು ಹೆಚ್ಚು ಹೆಚ್ಚಾಗಿ ಉಪಯೋಗವನ್ನ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ನ್ಯಾನೋ ಡಿ ಎ ಪಿ ಅಂತದ್ದು ಕೂಡ ಡಿಸೆಂಬರ್ ಅಷ್ಟೊತ್ತಿಗೆ ಬಿಡುಗಡೆ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ಬಹಳಷ್ಟು ಜನ ಡೀಲರ್ಸ್ ಏನಾಗ್ತದ್ರೆ, ಸರ್ ಬರೀ ನ್ಯಾನೋ ಯೂರಿಯಾವನ್ನ ನಾವು ಮಾರಾಟ ಮಾಡಕ್ ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ನ್ಯಾನೋ ಡಿ ಎ ಪಿ ಇತ್ತು ಅಂತಂದ್ರೆ ಎರಡನ್ನೂ ಕಂಬೈನ್ ಮಾಡಿ ನಾವು ಕೊಟ್ರೆ ಇನ್ನೂ ಚೆನ್ನಾಗಿ ಉಪಯೋಗ ಆಗುತ್ತೆ ಅಂತಕ್ಕಂಥದ್ನ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನ್ಯಾನೋ ಯೂರಿಯಾದ ಜೊತೆಗೆ ನ್ಯಾನೋ ಡಿ ಎ ಪಿ ಸಹ ಬಂದ್ರೆ ಖಂಡಿತವಾಗ್ಲೂ ಕೂಡ ಹೆಚ್ಚಿನದಾಗಿ ಸೇಲ್ ಆಗುತ್ತೆ. ಪರಿಣಾಮಕಾರಿಯಾಗಿ ನಾವು ಯೂರಿಯಾ ಮತ್ತೆ ಡಿ ಎ ಪಿಯನ್ನ ಉಪಯೋಗ ಮಾಡೋದ್ರಿಂದ ವಿದೇಶಿ ವಿನಿಮಯದಲ್ಲೂ ಕೂಡ ಖರ್ಚನ್ನ ಕಡಿಮೆ ಮಾಡಿಕೊಂಡು, ರೈತರ ಖರ್ಚನ್ನ ಕಡಿಮೆ ಮಾಡಿಕೊಂಡು ಆದಾಯದಲ್ಲಿ ಹೆಚ್ಚಿನ ಒಂದು ಮಾಡ್ಬೋದು. ಈ ನ್ಯಾನೋ ಯೂರಿಯಾವನ್ನ ಉಪಯೋಗವನ್ನ ಮಾಡೋದ್ರಿಂದ ಶೇಕಡ ಹತ್ತರಷ್ಟು ಇಳುವರಿ ಜಾಸ್ತಿ ಆಗುತ್ತೆ, ಎಂಟರಿಂದ ಹತ್ತರಷ್ಟು ಇಳುವರಿ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಸಂಶೋಧನೆಯಿಂದ ಕಂಡು ಬಂದಿದೆ. ಐವತ್ತು ಪರ್ಸೆಂಟು ಯೂರಿಯಾದಲ್ಲಿ ಖರ್ಚು ಮಾಡ್ತಕ್ಕಂಥ ಒಂದು ಖರ್ಚನ್ನ ನಾವು ಕಡಿಮೆ ಮಾಡ್ಬೋದು. ಆಮೇಲೆ ಒಂದು ಸಾರಜನಕದ ಸದ್ಬಳಕೆಯನ್ನು ಕೂಡ ಶೇಕಡ ತೊಂಬತ್ತರಷ್ಟು ಮಾಡ್ಬೋದು. ಈ ನ್ಯಾನೋ ಯೂರಿಯಾವನ್ನ ಉಪಯೋಗವನ್ನ ಮಾಡೋದ್ರಿಂದ ವಾತಾವರಣದ ಒಂದು ಗಾಳಿ, ನೀರು ಮತ್ತೆ ಮಣ್ಣಿನ ಒಂದು ಕಲುಷಿತೆಯನ್ನ, ಒಂದು ಪೊಲ್ಯೂಷನ್ ಏನಂತೀವಿ ಅದನ್ನು ಕೂಡ ಕಡಿಮೆ ಆಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ರೈತ ಬಾಂಧವರಲ್ಲಿ ವಿನಂತಿ ಏನಂತಂದ್ರೆ nano urea, nano D A P, nano zinc ಇಂತಹ ರಸಗೊಬ್ಬರಗಳನ್ನ ಹೆಚ್ಚು ಹೆಚ್ಚಾಗಿ ಉಪಯೋಗವನ್ನ ಮಾಡಿಕೊಂಡು ಖರ್ಚನ್ನ ಕಡಿಮೆ ಮಾಡಿಕೊಂಡು ಇಳುವರಿಯನ್ನ ಹೆಚ್ಚು ಮಾಡಿ ಆದಷ್ಟು ತಮ್ಮ ಆದಾಯವನ್ನ ಹೆಚ್ಚು ಮಾಡಿಕೊಂಡು ಆರ್ಥಿಕ ಸದೃಢತೆಯನ್ನ ಕಾಪಾಡಿಕೊಂಡು ಮುಂದೋಗ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಾಗುತ್ತೆ ಅಂತಂದ್ರೆ ಬಹಳಷ್ಟು ಜನ ರೈತರಿಗೆ ನಾವು ರೆಕಮೆಂಡೆಡ್ ಏನ್ ಹೇಳ್ತೀವಿ, ಎರಡರಿಂದ ನಾಲ್ಕು ಎಮ್ ಎಲ್ ಒಂದು ಲೀಟರ್ಗೆ ಬೆರೆಸಿ ಸಿಂಪರಣೆಯನ್ನ ಮಾಡ್ರಿ ಅಂತ ಹೇಳ್ತೀವಿ. ರೈತರು ಏನ್ ಮಾಡ್ತಾರೆ, ಸ್ವಲ್ಪ ಆದ್ರೆ ರೈತರಿಗೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ನಾಲ್ಕು ಎಮ್ ಎಲ್ಗಿನ್ನ ಆರ್ ಎಮ್ ಎಲ್, ಎಂಟು ಎಮ್ ಎಲ್, ಹತ್ತು ಎಮ್ ಎಲ್ ಹಾಕಿ ಮಾಡ್ತಾರೆ. ಈಗ ನಮ್ಮ ಒಂದು ಅನುಭವದ ಪ್ರಕಾರ ಮತ್ತೆ ಒಂದು ಸಂಶೋಧನೆ ಪ್ರಕಾರ ಕಂಡು ಬಂದಿದ್ದೇನಂತಂದ್ರೆ ನ್ಯಾನೋ ಯೂರಿಯಾವನ್ನ ಜಾಸ್ತಿ ಏನಾದ್ರೂ ನಾವು ಸಿಂಪರಣೆ ಮಾಡಿದ್ರೆ, ಎಷ್ಟು ಡೋಸನ್ನ ನಾವು ಸಿಂಪರಣೆಯನ್ನ ಮಾಡಿದ್ರೆ ವಿಷಕಾರಿ ಆಗುತ್ತೆ. ಹಾಗಾಗಿ ಈಗ ಒಂದು ಸಂಶೋಧನೆಯನ್ನ ಮಾಡಿರೋ ಪ್ರಕಾರ ಎರಡರಿಂದ ನಾಲ್ಕು ಎಮ್ ಎಲ್ ಅಷ್ಟೇನೆ ನಾವು ಸಿಂಪರಣೆಯನ್ನ ಮಾಡಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಷಕಾರಿ ಆಗೋದಿಲ್ಲ, ಪ್ರಾಣಿಗಳಿಗೆ ಮತ್ತು ಸಸ್ಯಗಳಿಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗೋದಿಲ್ಲ. ಬಹಳಷ್ಟು ಜನ ರೈತರು, ಬಹಳಷ್ಟು ಜನ ಪಬ್ಲಿಕ್ ಅಲ್ಲಿ ಏನಿದೆ ಅಂತಂದ್ರೆ ನ್ಯಾನೋ ಒಂದೇಟ್ಗೆ ಒಂದು ಪೊಲ್ಯೂಷನ್ ಆಗುತ್ತೆ, ಒಂದು ತೊಂದರೆ ಆಗುತ್ತೆ ಅಂತಕ್ಕಂಥ ಒಂದು ಇದಿದೆ. ನಾವು ಅದಕ್ಕೋಸ್ಕರ ರೈತರಲ್ಲಿ ಮತ್ತೆ ಪಬ್ಲಿಕ್ ಅಲ್ಲಿ ವಿನಂತಿ ಏನಂತಂದ್ರೆ ನಾವು ಏನು ಡೋಸೇಜ್ ಅನ್ನ ಮೆನ್ಷನ್ ಮಾಡಿರ್ತೀವಿ ಅದು ಬಹಳ ಸೇಫರ್ ಡೋಸೇಜು ಮತ್ತೆ ಜೈವಿಕ ಸಂಸ್ಥೆಯಿಂದ ಅದು ಅನುಮೋದಿಸಲ್ಪಟ್ಟಿದೆ. ಯಾಕಂದ್ರೆ ಅಲ್ಲಿ ವಿಷ ಆಗುತ್ತಾ ಅಥವಾ ಇಲ್ವಾ, ವಿಷಕಾರಿ ಆಗಲ್ಲ ಅಂತಕ್ಕಂಥದ್ದನ್ನ ಸದೃಢತೆಯನ್ನ ಪಡಿಸ್ಕೊಂಡು ಈ ನ್ಯಾನೋ ಯೂರಿಯಾವನ್ನ ನಾವು ಪಬ್ಲಿಕ್ಕಿಗೆ ರಿಲೀಸ್ ಮಾಡಿರ್ತೀವಿ. ಹಾಗಾಗಿ ಎಷ್ಟು ಡೋಸನ್ನ ಹೇಳಿರ್ತೀರೋ ಅಷ್ಟೇ ಡೋಸನ್ನ ಮಾಡೋದ್ರಿಂದ ಅತ್ಯಂತ ಸಣ್ಣ ಕಣಗಳು ಇರೋದ್ರಿಂದ ಸಿಂಪರಣೆ ಮಾಡಿದ ನಂತರ ಎಫೆಕ್ಟಿವ್ ಆಗಿ ಒಂದು ನಿಮಿಷದಲ್ಲಿ ಎಲೆಗಳ ತುಂಬ, ಗಿಡಗಳ ತುಂಬ ಹಬ್ಬಿಟ್ಟು ಹೆಚ್ಚಿನ ಒಂದು ಪರಿಣಾಮಕಾರಿಯಾಗಿರುತ್ತೆ. ಹೆಚ್ಚಿಗೆ ಏನಾದ್ರು ಸಿಂಪರಣೆ ಮಾಡಿದ್ರೆ ಅಂತಂದ್ರೆ ಹೆಚ್ಚಿಗೆ ಇರತಕ್ಕಂಥದ್ದು ವ್ಯಾಕ್ಯೂಲ್ಸ್ ಅಲ್ಲೇ ಇರುತ್ತೆ, ರಂಧ್ರಗಳಲ್ಲೇ ಇರುತ್ತೆ, ಸಸ್ಯಗಳಿಗೆ ಬೇಕಾದಾಗ ಮಾತ್ರ ಅದು ಇರುತ್ತೆ. ಆದಷ್ಟು ಶಿಫಾರಸಿಗಿಂತ ಹೆಚ್ಚಿನ, ಶಿಫಾರಸು ಮಾಡಿರೋದಕ್ಕಿಂತ ಹೆಚ್ಚಿನದಾಗಿ ರಸಗೊಬ್ಬರಗಳಾಗಿರ್ಬೋದು, ಕೀಟನಾಶಕಗಳಾಗಿರ್ಬೋದು ಉಪಯೋಗವನ್ನ ಮಾಡಕ್ ಹೋಗ್ಬೇಡ್ರಿ. ಶಿಫಾರಸು ಏನ್ ಮಾಡಿರ್ತೀವೋ ಅಷ್ಟೇ ಗೊಬ್ಬರವನ್ನು ಉಪಯೋಗವನ್ನು ಮಾಡ್ರಿ. ಇನ್ನೊಂದೇನಪ್ಪಾ ಅಂತಂದ್ರೆ ನ್ಯಾನೋ ಯೂರಿಯಾವನ್ನು ಉಪಯೋಗವನ್ನು ಮಾಡ್ಬೇಕಾದ್ರೆ ಆದಷ್ಟು ಒಂದು ಎಕರೆಗೆ ನೂರ ಇಪ್ಪತ್ತೈದು ಲೀಟರ್ ನೀರನ್ನು ಮಾತ್ರ ಉಪಯೋಗವನ್ನು ಮಾಡ್ರಿ. ಸಾಮಾನ್ಯವಾಗಿ ನಾವು ಕೀಟನಾಶಕ, ರೋಗನಾಶಕಗಳನ್ನು ಉಪಯೋಗವನ್ನು ಮಾಡುವಾಗ ಒಂದು ಎಕರೆಗೆ ಎರಡ್ನೂರು ಲೀಟರ್ನ ಉಪಯೋಗ ಮಾಡ್ರಿ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ಆ, ನಾವು ಉಪಯೋಗಿಸ್ತಕ್ಕಂಥ ನ್ಯಾನೋ ಯೂರಿಯಾ ಅತ್ಯಂತ ಸಣ್ಣ ಕಣ ಇರೋದ್ರಿಂದ ಐನೂರು ಎಮ್ ಎಲ್ ಇರೋದ್ರಿಂದ ನೂರ ಇಪ್ಪತ್ತೈದು ಲೀಟರ್ಗೆ ಐನೂರು ಎಮ್ ಎಲ್ ಅನ್ನ ಬಳಸ್ಬಿಟ್ಟು ಉಪಯೋಗ ಮಾಡಿದ್ರೆ ಬಹಳ ಒಳ್ಳೇದು. ಜಾಸ್ತಿ ನೀರು ಬಳಸಿದ್ರೆ ಅದು ಡೈಲ್ಯೂಟ್ ಆಗುತ್ತೆ, ಪರಿಣಾಮಕಾರಿ ಆಗೋದಿಲ್ಲ. ಆದಷ್ಟು ನೂರ ಇಪ್ಪತ್ತೈದು ಲೀಟರ್ ಒಂದು ಎಕರೆಗೆ ಉಪಯೋಗವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ರೈತರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಒಳ್ಳೆಯದು ಡಾಕ್ಟರ್ ಎಂ ವಿ ರವಿ ಅವರೇ, ಇದುವರೆಗೂ ನ್ಯಾನೋ ಯೂರಿಯಾದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ಮಾಡಿಕೊಟ್ಟಿದ್ದೀರಿ. ನೀವು ಹೇಳಿದಂಗೆ ಸಾಕಷ್ಟು ಪ್ರಯೋಜನಗಳು ನ್ಯಾನೋ ಯೂರಿಯಾದಿಂದ ಆಗ್ತಿದ್ದಾವೆ. ರೈತರು ಒಂದು ವಿಚಾರವನ್ನ ಗಮನದಲ್ಲಿಟ್ಟುಕೋಬೇಕು, ಏನಂತಂದ್ರೆ ನ್ಯಾನೋ ಯೂರಿಯಾವನ್ನ ಮೇಲುಗೊಬ್ಬರವಾಗಿ ಅಂದ್ರೆ ಬೆಳೆಗಳಿಗೆ ಸಿಂಪರಣೆ ಮುಖಾಂತರ ಮಾತ್ರ ಮೇಲುಗೊಬ್ಬರ ರೂಪದಲ್ಲಿ ಇದನ್ನು ಕೊಡಬೇಕು. ಭೂಮಿಗೆ ಹಾಕೋದಿರ್ಬೋದು ಅಥವಾ ಭೂಮಿಗೆ ನೀರಿನಲ್ಲಿ ಬಿಡೋದಿರ್ಬೋದು, ಎಲ್ಲ ಮಾಡಬಾರ್ದು. ನೀವು ಹೇಳಿದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಿ ನ್ಯಾನೋ ಯೂರಿಯಾವನ್ನ ಬಳಸಿದ್ದಾರೆ ಖಂಡಿತ ರೈತರಿಗೆ ಸಾಕಷ್ಟು ಪ್ರಯೋಜನಗಳಿದ್ದಾವೆ. ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳು.
ಇದುವರೆಗೂ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಬಳಕೆ ಹಾಗೂ ಅದರ ಮಹತ್ವ ಕುರಿತು ಮಣ್ಣು ತಜ್ಞರಾದ ಡಾಕ್ಟರ್ ಎಂವಿ ರವಿ ಅವರೊಡನೆ ಸಂದರ್ಶನ ಕೇಳಿದ್ರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.